ಈಗ heart ಅಟ್ಯಾಕ್ ಬಂದಾಗ ಪ್ರೈಮರಿ ಸ್ಟೆಪ್ ಏನಾಗಿದೆ?
ಹೌದು, ಸೊ heart ಅಟ್ಯಾಕ್ ಅನ್ನುವಂಥದ್ದು ಒಂದು ಮೆಡಿಕಲ್ ಎಮರ್ಜೆನ್ಸಿ. ಯಾವುದೇ ಎಮರ್ಜೆನ್ಸಿನ ನಾವು ಬೇಗ ಗುಣಪಡಿಸಬೇಕು. ಅದರಲ್ಲೂ heart ಅಟ್ಯಾಕ್ ಅನ್ನುವಂಥದ್ದು ಸರಿಯಾದ ಸಮಯಕ್ಕೆ ಅವರು ಹತ್ತಿರದ ಹಾಸ್ಪಿಟಲ್ಗೆ ಹೋಗಿ ತುಂಬ ಒಳ್ಳೆಯ ಚಿಕಿತ್ಸೆಯನ್ನು ಪಡೆಯೋದು ತುಂಬ ಉತ್ತಮ. ಮನೆಯಲ್ಲಿ ಯಾರಿಗಾರು ತುಂಬ ವಯಸ್ಸಾದವರು, ಶುಗರ್, ಬಿ ಪಿ ಇದ್ದವರಿಗೆ heart ಅಟ್ಯಾಕ್ ಗೊತ್ತಾದಾಗ ಗೊತ್ತಾಗುತ್ತೆ ತುಂಬ ಮೆಡಿಕಲ್ ಎಮರ್ಜೆನ್ಸಿ ಅಂಥ ಸಮಯದಲ್ಲಿ ಆ್ಯಂಬುಲೆನ್ಸ್ ಮುಖಾಂತರ ನೀವು ನಿಮ್ಮ ಹತ್ತಿರದ ಹಾಸ್ಪಿಟಲ್ಗೆ ತಲುಪಬೇಕು. ಹಾಸ್ಪಿಟ್ಲಲ್ಲಿ ಕ್ಯಾಥ್ಲ್ಯಾಬ್ ಫೆಸಿಲಿಟೀಸ್ ಇದ್ದರೆ ಇನ್ನೂ ಉತ್ತಮ, ಅಲ್ಲಿ ಬೇಗ ನಿಮಗೆ ಕರೆಕ್ಟ್ ಟ್ರೀಟ್ಮೆಂಟ್ನ ಕೊಡೋದಕ್ಕೆ ಉತ್ತಮ ಆಗುತ್ತೆ. ಮನೆಯಲ್ಲಿ ನಿಮ್ಮಲ್ಲಿ ಆಸ್ಪಿರಿನ್ ಅಂತ ಇದ್ದರೆ ಅಥವಾ ಕೊಲೆಸ್ಟ್ರಾಲ್ ಮೆಡಿಸಿನ್ ಸ್ಟ್ಯಾಟಿನ್ ಅಂತ ಹೇಳ್ತೀವಿ, ಅದನ್ನು ಕೊಡ್ಬೋದು. ಒಬ್ಬೊಬ್ಬರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದವರಿಗೆ ಸಾರ್ಬಿಟ್ರೇಟ್ ಅಂತ ಸಜೆಸ್ಟ್ ಮಾಡಿರ್ತೀವಿ. ಆ ಪೇನ್ ಇಟ್ಕೊಂಡಾಗ ನಾಲ್ಗೆ ಕೆಳಗಡೆ ಇಟ್ಕೊಳ್ಬೋದು heart ಅಟ್ಯಾಕ್ ಬಂದಾಗ. ಅದರಲ್ಲಿ ಹತ್ತಿರದ ಹಾಸ್ಪಿಟಲ್ಗೆ ಹೋಗಿ ಅವರು ವೈದ್ಯರು ಇ ಸಿ ಜಿ ಮುಖಾಂತರ heart ಅಥವಾ ಒಂದೆರಡು ಬ್ಲಡ್ ಟೆಸ್ಟ್, ಕಾರ್ಡಿಯಕ್ ಟ್ರೋಪನಿನ್ ಅಂತ ಇದೆ, ಅದನ್ನು ಟೆಸ್ಟ್ ಮಾಡಿ heart ಅಟ್ಯಾಕ್ ಆಗಿದೆಯಾ, ಮೇಜರಾ ಮೈನರ್ ಅಂತ ಟ್ರೀಟ್ ಮಾಡ್ತಾರೆ. ಇಮ್ಮಿಡಿಯೇಟಾಗಿ ಮೇಜರ್ heart ಅಟ್ಯಾಕ್ ಆದಾಗ ತುಂಬ ಟೈಮ್ ಅನ್ನುವಂಥದ್ದು ಮಸಲ್ ಅಂತ ಹೇಳ್ತೀವಿ. ಫಸ್ಟು ಅರವತ್ತು ನಿಮಿಷದಲ್ಲಿ ಯಾರು ಬರ್ತಾರೆ ಅಂಥವರಲ್ಲಿ heart ಅಟ್ಯಾಕ್ ಆಗೋ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ತುಂಬ ಕಡಿಮೆ, ಕಂಪ್ಲೀಟಾಗಿ ಗುಣಮುಖರಾಗ್ತಾರೆ. ಯಾರು ಲೇಟಾಗಿ ಬರ್ತಾರೆ, ಲೈಕ್ ಅಪ್ ಟು ಫೋರ್ ಅವರ್ಸ್ವರೆಗೂ ಕೂಡ ನಾವು ಅವರ heart ಗೆ ಆಗುವಂಥ ಡ್ಯಾಮೇಜನ್ನು ತಡಿಬೋದು. ಯಾರು ತುಂಬ ಲೇಟಾಗಿ ಬರ್ತಾರೆ, ಸಿಕ್ಸ್ ಅವರ್ಸ್ ಆಯಿತು ಮತ್ತು ಟು ಟ್ವೆಲ್ ಅವರ್ಸ್ ಆಯಿತು ಅಂಥವ್ರಿಗೆ heart ಡ್ಯಾಮೇಜ್ ತುಂಬ ಜಾಸ್ತಿ ಆಗುತ್ತೆ, ಅಂಥವ್ರಲ್ಲಿ ಕಾಂಪ್ಲಿಕೇಶನ್ಸು ಜಾಸ್ತಿ ಆಗುತ್ತೆ. ಸೊ ಕರೆಕ್ಟಾಗಿ ಟೈಮ್ಗೆ within within one hour golden ಅವರಲ್ಲಿ ಬಂದರೆ ಅಂಥವರಲ್ಲಿ ಡ್ಯಾಮೇಜ್ನ ಕಡಿಮೆ ಮಾಡ್ಬೋದು. ಇದು heart ಅಟ್ಯಾಕಿಗೂ ನಾವು ಚರ್ಚೆ ಮಾಡಿದಾಗೆ ಒಂದು ರಕ್ತನಾಳದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜ್ ಆಗುವಂಥದ್ದು, ನೈಂಟಿ ನೈನ್ ಪರ್ಸೆಂಟೆಲ್ಲ ಆಗುವಂಥದ್ದು. ಅದನ್ನು ನಾವು ಕೂಡಲೇ ಅವರಿಗೆ ಆ್ಯಂಜಿಯೋಗ್ರಾಮ್, ಕರೋನರಿ ಆ್ಯಂಜಿಯೋಗ್ರಾಮ್ ಅಂತ ಮಾಡ್ತೀವಿ. ಅದರಲ್ಲಿ ಬ್ಲಾಕೇಜ್ನ ಪತ್ತೆ ಹಚ್ತೇವೆ. ಬ್ಲಾಕೇಜ್ ಇದ್ದಲ್ಲಿ ಆ ಬ್ಲಾಕೇಜ್ನ ಓಪನ್ ಮಾಡಿ ಸ್ಟೆಂಟನ್ನ ಅಳವಡಿಸ್ತೇವೆ. ಅದಕ್ಕೆ ಆ್ಯಂಜಿಯೋಪ್ಲಾಸ್ಟಿ ಪ್ರೊಸೀಜರ್ ಅಂತ ಹೇಳ್ತೀವಿ. ಪ್ರೈಮರಿ ಆ್ಯಂಜಿಯೋಪ್ಲಾಸ್ಟಿ ಪ್ರೊಸೀಜರ್ ಅನ್ನುವಂಥದ್ದು ತುಂಬ ಒಂದು ಲೈಫ್ ಸೇವಿಂಗ್ ಪ್ರೊಸೀಜರ್ ಅಂತಲೇ ಹೇಳ್ತೀವಿ. ಯಾರಿಗೆ ಇದು ಪ್ರೈಮರಿ ಆ್ಯಂಜಿಯೋಪ್ಲಾಸ್ಟಿ ಮಾಡೋಕ್ಕಾಗಲ್ಲ ಅಥವಾ ಪೆರಿಫೆರಲ್ ಇದ್ದಾರೆ ಅಥವಾ ಇಮ್ಮಿಡಿಯೇಟಾಗಿ ಅವ್ರಿಗೆ ಯಾವುದು ಕ್ಯಾಥ್ಲ್ಯಾಬ್ ಫೆಸಿಲಿಟೀಸ್ ಇಲ್ಲ ಅಂತಂದವರಲ್ಲಿ ನಾವು ಅವರಿಗೆ ಒಂದು ಕ್ಲಾಟ್ ಬಸ್ಟಿಂಗ್ ಏಜೆಂಟ್ ಅಂತ ಕೊಡ್ತೀವಿ, ಥ್ರಾಂಬೋಲಿಟಿಕ್ ಏಜೆಂಟ. ಅದನ್ನು ಇಮ್ಮಿಡಿಯೇಟಾಗಿ ರಕ್ತ ಹೆಪ್ಪುಕಟ್ಟಿರೋದನ್ನ ಅದು ಡಿಸಾಲ್ವ್ ಮಾಡುತ್ತೆ. ಸೊ that ಅವ್ರಿಗೆ ರಕ್ತನ ಹರಿಯೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅವ್ರಿಗೆ ಆ್ಯಂಜಿಯೋಗ್ರಾಮು ಮತ್ತು ಸರ್ಜರೀಸ್ ಕೂಡ ಮಾಡ್ಬೋದು.
ನೀವು ಆಂಜಿಯೋಪ್ಲಾಸ್ಟಿ ಅಂತ ಮೆನ್ಷನ್ ಮಾಡಿದ್ದಕ್ಕೆ ನಾನು ಈ ಕ್ವಶನ್ ಕೇಳ್ಬೇಕು ಅನ್ಕೊಂಡ್ರೆ, ಹೇಗಿರುತ್ತೆ ಲೈಫ್ ಸ್ಟೈಲ್ ಆಫ್ಟರ್ ಆಂಜಿಯೋಪ್ಲಾಸ್ಟಿ?
ಹೌದು, ಇವಾಗ ಒಬ್ಬರಿಗೆ heart ಅಟ್ಯಾಕ್ ಆದಾಗ ಯೂಸಲಿ ಹಾಸ್ಪಿಟಲಲ್ಲಿ ಒಂದು ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತೀವಿ. ಒಂದು ದಿನ ಐಸಿನಲ್ಲಿ ಇಟ್ಕೊಳ್ತೀವಿ ಮತ್ತು ಇನ್ನು ಒಂದೆರಡು ದಿನ ಅವ್ರಿಗೆ ವಾರ್ಡ್ಗೆ ಶಿಫ್ಟ್ ಮಾಡಿ ಓಡಾಡಿಸಿ ಕಳಿಸ್ತೇವೆ. ಯೂಸಲಿ ಮೇಜರ್ heart ಅಟ್ಯಾಕ್ ಆದಮೇಲೆ heart ರಿಕವರಿ ಆಗೋದಕ್ಕೆ ಒಂದು ಎರಡರಿಂದ ಮೂರು ವಾರ ತಗೊಳ್ಳುತ್ತೆ.
ಆ ಟೈಮಲ್ಲಿ ಅವರು ಮೆಡಿಕೇಷನ್ಸ್ ಎಲ್ಲ ರೆಗ್ಯುಲರಾಗಿ ತೊಗೋಬೇಕು, ತುಂಬ ಸ್ಟ್ರೈನ್ ಮಾಡ್ಕೋಬಾರ್ದು ಅಂತ ಹೇಳ್ತೀವಿ. ಮೂರರಿಂದ ನಾಲ್ಕು ವಾರ ಆದಮೇಲೆ ಅವರು ನಾರ್ಮಲಾಗಿ ಮೊದಲು ಏನು ಮಾಡ್ತಾಯಿದ್ರು ಅದನ್ನೆಲ್ಲ ಮಾಡ್ಬೋದು. ತುಂಬ ಅತಿ ದೂರದ ಪ್ರಯಾಣ ಆಗಲಿ, ಏರ್ ಟ್ರಾವೆಲ್ ಆಗಲಿ, ಮತ್ತು ಅವರೇನು ಟ್ರೆಡ್ಮಿಲ್ಲು ಮತ್ತು ರೆಗ್ಯುಲರಾಗಿ ಲಾಂಗ್ ಡಿಸ್ಟೆನ್ಸ್ ವಾಕಿಂಗ್ ಮಾಡ್ತಾಯಿದ್ರು, ವೆಯ್ಟ್ ಲಿಫ್ಟಿಂಗ್ ಎಲ್ಲನೂ ಕೂಡ ಅವರು ನಾರ್ಮಲಾಗಿ ಅನ್ಕಾಂಪ್ಲಿಕೇಟೆಡ್ heart ಅಟ್ಯಾಕ್ ಆದಾಗ ಮಾಡ್ಬೋದು. ಅವರು ರೆಗ್ಯುಲರಾಗಿ ಕೂಡ ಫಾಲೋಅಪ್ ಮಾಡುವಂಥದ್ದು ತುಂಬ ಅತ್ಯುತ್ತಮ. ಯುವಕರಲ್ಲಿ ಒಂದು ಸಲ heart ಅಟ್ಯಾಕ್ ಆದಮೇಲೆ ಅವರು ತುಂಬ ಅತಿ ಹೆಚ್ಕೊಳ್ಳಿ ಅತಿ ಹೆಚ್ಕೊಳ್ಬೇಕಾಗತ್ತೆ. ಯಾಕಂದರೆ ಅವರು ರೆಗ್ಯುಲರಾಗಿ ಮತ್ತು ರಿಸ್ಕ್ ಫ್ಯಾಕ್ಟರ್ಸ್ ಎಲ್ಲ ಕಂಟ್ರೋಲ್ ಮಾಡ್ಕೋಬೇಕು. ಅವರು ಸ್ಮೋಕಿಂಗ್ ಏನಾರು ಮಾಡ್ತಾಯಿದ್ರೆ ಬಿಡಬೇಕು, ಮತ್ತು ಒಳ್ಳೆಯ ಆಹಾರವನ್ನು ಸೇವಿಸಬೇಕು, ಮತ್ತು ಎಕ್ಸಸೈಸ್ ಮಾಡಿ, ಮತ್ತು ಶುಗರು, ಬಿ ಪಿ, ಕೊಲೆಸ್ಟ್ರಾಲ್ ಅಂಥದ್ದು ಕೂಡ ಕಂಟ್ರೋಲ್ ಇಟ್ಕೋಬೇಕು. ಮತ್ತು heart ಆ್ಯಂಜಿಯೋಪ್ಲಾಸ್ಟಿ ಆದಮೇಲೆ ಸ್ಟೆಂಟ್ ಮೆಡಿಕೇಷನ್ಸ್ ಕೂಡ ನಾವು ಅವ್ರನ್ನ ಕೊಟ್ಟಿರ್ತೀವಿ. ಅದನ್ನು ಅವ್ರು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದೇ ಕಂಟಿನ್ಯೂ ಮಾಡಬೇಕು. ಅವ್ರಿಗೇನು ತೊಂದರೆ ಆದರೆ ಕೂಡ ತುಂಬ ಜನ ಮೆಡಿಸಿನ್ಸ್ನ ಸ್ಟಾಪ್ ಮಾಡಿ ಮತ್ತೆ ಸೆಕೆಂಡ್ heart ಅಟ್ಯಾಕ್ ಆಗಿ ಬರ್ತಾರೆ. ಆವಾಗ ಅವ್ರ ಕಂಡೀಷನ್ ಇನ್ನೂ ತುಂಬ ಚಿಂತಾಜನಕವಾಗಿರುತ್ತೆ ಮತ್ತು ಲೈಫ್ಗೆ ತುಂಬ ರಿಸ್ಕ್ ಆಗುತ್ತೆ. ಅವರು ಸರಿಯಾಗಿ ಮೆಡಿಕೇಷನ್ಸ್ ತೊಗೊಂಡು ಅವರು ಡಾಕ್ಟರ್ ಜೊತೆ ರೆಗ್ಯುಲರಾಗಿ ಕನ್ಸಲ್ಟ್ ಮಾಡ್ತಾಯಿದ್ರೆ ಅವರು ನಾರ್ಮಲಾಗಿ ಜೀವನವನ್ನು ನಡೆಸ್ಬೋದು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.